ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to your YouTube channel Usha lifestyle. ಬನ್ನಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ ರೀ. ನಾನು ಐದೂವರೆಗೆ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ ರೀ ಇವತ್ತು. ಹಾಗಾಗಿ ಇವಾಗ ಇಲ್ಲಿ ಪಾನಿಪುರಿ ಮಾಡಿದ್ರಾಯ್ತಂತಂದು ಇದನ್ನು ಪ್ಯಾಕೆಟನ್ನು ರೆಡಿ ಸಿಗ್ತಾವಲ್ರಿ, ಅದನ್ನು ತಂದಿತ್ತು ರೀ. ಹಾಗಾಗಿ ಎಲ್ಲರೂ ಸೇರಿಕೊಂಡು ತಿನ್ನೋದ್ರಲ್ಲಿ ಇರೋ ಖುಷಿ ಒಬ್ಬೊಬ್ಬರೇ ತಿಂತೀವಲ್ರಿ, ಅವಾಗ ಇರಂಗಿಲ್ಲ ಅಂತ ಅನ್ಸುತ್ತೆ. ನನಗೆ ಜಾಸ್ತಿ ಇಷ್ಟ ರೀ ಈಗ ಎಲ್ಲರೂ ಸೇರ್ಕೊಂಡು ತಿನ್ನೋದಂದರೆ. ಹಾಗಾಗಿ ನಮ್ಮ ಅಕ್ಕ ಬಂದಿದ್ದರು, ನಮ್ಮ ತಮ್ಮ ಬಂದಿದ್ದರು, ಹಾಗೆ ನಮ್ಮ ಅಣ್ಣ ಬಂದಿದ್ದರು. ಎಲ್ಲರೂ ಸೇರಿಕೊಂಡು ಪಾನಿಪುರಿ ಪಾರ್ಟಿನ ಮಾಡ್ತಿದ್ದೇವೆ ರೀ ಸಾಯಂಕಾಲ. ಹಾಗಾಗಿ ಇಲ್ಲೇ ಪಾನಿ ಎಲ್ಲ ವಿಡಿಯೋ ಮಾಡೋಕೆ ಆಗಲಿಲ್ಲ, ನೆನಪೇ ಆಗಲಿಲ್ಲ ರೀ, ಸಾರಿ. ಇವಾಗ ನಾನು ಪಾನಿ ಮಾಡಿಟ್ಟಿದ್ದೀನಿ ರೀ. ಆಮೇಲೆ ಆಲೂಗಡ್ಡೆನ ಕುದಿಸ್ಕೊಂಡು ಅದಕ್ಕೆ ಚಾಟ್ ಮಸಾಲ, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಎಲ್ಲನೂ ಹಾಕಿ, ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದನ್ನು ರೆಡಿ ಮಾಡಿಟ್ಟಿದ್ದೀನಿ ರೀ ತುಂಬಕ್ಕಂತಂದು. ಈ ಕಡೆ ಪಾನಿ ಇದನ್ನು ರೆಡಿ ಮಾಡಿಬಿಟ್ಟು ಅದು ಪ್ಯಾಕೆಟ್ ಒಳಗಡೆ ಸ್ವಲ್ಪ ಇರ್ತಾವಲ್ಲ ರೀ ಪೂರಿ, ಹಾಗಾಗಿ ಎಕ್ಸ್ಟ್ರಾ ಒಂದು ಕೆ ಜಿ ಪ್ಯಾಕೆಟ್ ಸಿಗುತ್ತಲ್ಲ ರೀ, ಅದನ್ನು ತಂದಿದ್ದಾರೆ ರೀ. ಹಾಗಾಗಿ ಅದನ್ನು ಕರಿಯಾಕತ್ತಿದ್ನಿ ರೀ. ಎಷ್ಟು ಒಂದು ಎಷ್ಟು ದಿನ ಆಗುತ್ತೆ ರೀ ಅದು ಆ ಪ್ಯಾಕೆಟ್ ಅಂತೂ ರೀ. ಇದು ಒಂದು ಕೆ ಜಿ ಪ್ಯಾಕೆಟ್ ಕುಲ್ಲ ಸಿಗ್ತಾವೆ ರೀ ಕರಿವು. ತುಂಬ ಚೆನ್ನಾಗಿತ್ತು ರೀ ಪಾನಿಪುರಿ ಮಾತ್ರ ಅವತ್ತು. ಇವಾಗ ಎಲ್ಲನೂ ಕರೆದು ಆಯ್ತು ರೀ. ಇವಾಗ ಎಲ್ಲರೂ ಸೇರಿಕೊಂಡು ತಿನ್ನೋದು ರೀ. ಈ ಥರ ಮನೆಯಲ್ಲಿ ಸೇ ಮಾಡೋದು ಎಲ್ಲರೂ ಸೇರ್ಕೊಂಡು ತಿಂದರೆ ತುಂಬ ಇಷ್ಟ ಆಗುತ್ತೆ ನೋಡಿರಿ. ಹಾಗಾಗಿ ಇಲ್ಲೇ ಎಲ್ಲನೂ ರೆಡಿ ಆಗೈತೆ ರೀ. ಇವಾಗ ಪಾನಿಪುರಿ ಎಲ್ಲನೂ ಎಲ್ಲರೂ ಸೇರಿಕೊಂಡು ತಿಂದಾಯ್ತು ರೀ. ಇವತ್ತು ನಾವು ಇವತ್ತು ನಮ್ಮ ಮಾಮರು ರಜೆ ಐತಲ್ರಿ, ಹಾಗಾಗಿ ಇಲ್ಲೇ ನಮ್ಮ ಕಾಲೇಜ್ ಮುಂದ್ಗಡೆನೆ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಬೇಕು ಅಂತ ಹೇಳ್ತಿದ್ದರು ರೀ, ತುಂಬ ಚೆನ್ನಾಗಿದೆ ಅಂತಂದು. ಹಾಗೆ ಇಲ್ಲಿ ಸಂತೆನ ತೊಗೊಂಬಂದಿದ್ರು ರೀ ಅವತ್ತು, ಹುಳಿಯಾರಲ್ಲಿ ಸಂತೆ ರೀ ಅವತ್ತು. ಹಾಗಾಗಿ ಆಮೇಲೆ ಹೀರಿಕಾಯಿ, ಕೊತ್ತಂಬರಿ ಮತ್ತು ಪುದೀನ ಮತ್ತು ಪಾಲಕ್ ಸೊಪ್ಪು, ಆಮೇಲೆ ಹೂವು, ಟೊಮೊಟೊ, ಮುಳಗಾಯಿ, ಬೀನ್ಸು. ಟೊಮೊಟೊ ಅಂತೂ ತುಂಬ ರೇಟಾಗಿದೆ ಅಂತ್ರಿ. ನಾನಂತೂ ಸನ್ ಅಷ್ಟೊಂದು ನಂಗೆ ಸಂತೆ ಮಾಡೋಕ್ಕೆ ಬರಲ್ಲ ರೀ, ನಾವು ಹೋಗಲ್ಲ. ಇಲ್ಲಿ ನಮ್ಮ ಮಾಮಾರು ಸಂತೆ ಮಾಡ್ಕೊಂಬಂದಿದ್ರು. ಹಾಗಾಗಿ ಎಲ್ಲನೂ ತೆಗೆದು ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ವಿ ರೀ. ಇಟ್ಟು ಇಲ್ಲಿ ನಮ್ಮ ಚಾರೋರು ಆಟ ಆಡ್ತಾ ಇದ್ದಾರೆ ರೀ. ಹಾಗೆ ಇದು ನಮ್ಮ ಅಕ್ಕಾರು ದೀಪಾವಳಿ ಹಬ್ಬಕ್ಕೆ ಬಂದಾಗಲೇ ತಂದು ಹೋಗಿದ್ದು ರೀ, ಬ ಅವ್ನ ಬರ್ತಡೇಗೆ ಬರಲ್ಲ ಅಂತಂದು ಹಾಗೆ ಆಡ್ತಾ ಇದ್ದರು ರೀ. ಇವಾಗ ರೆಡಿ ಆಗಿಬಿಟ್ಟು ನಾವು ಇಲ್ಲಿ ಜ್ಞಾನ ನಗರಿ ಸ್ವಾಗತ, ನಗರಿಗೆ ಸ್ವಾಗತ ಅಂತಂದು ಹುಳಿಯಾರಲ್ಲಿದೆ ರೀ. ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ ದೇವಸ್ಥಾನ. ನನಗೆ ಗೊತ್ತೇ ಇಲ್ಲ ರೀ, ನಾವು ಇದು ಹುಳಿಯಾರಿಗೆ ಫಸ್ಟ್ ಟೈಮ್ ಅಲ್ರಿ ಬಂದಿರೋದು ಅಂತ ಇದ್ದರೆ ನಾವು ನೋಡಿದಿರಲಿಲ್ಲ. ಹಾಗಾಗಿ ನಮ್ಮ ಅಕ್ಕ ಬಂದಿದ್ರಲ್ಲ, ಹಾಗೆ ಸೇರಿಕೊಂಡು ಎಲ್ಲರೂ ಎಲ್ಲನೂ ಕೆಲಸ ಪಾನಿಪುರಿ ಎಲ್ಲನೂ ತಿಂದ್ಬಿಡ್ಲಿ. ಸಾಯಂಕಾಲ ಹಾಗೆ ವಾಕು ಆಗುತ್ತೆ ಅಂತಂದು ಹೋದ್ವಿ. ಮತ್ತು ನಾವು ಕಾರಲ್ಲಿ ಹೋಗಿದ್ವಿ ರೀ. ಸಂಜೆ ಆಗಿತ್ತಲ್ರಿ, ಹಾಗಾಗಿ ಹತ್ರನೇ ಇದೆ ರೀ, ಕಾಲೇಜ್ ಮುಂದ್ಗಡೆನೇ ಇದೆ ನೋಡಿರಿ ಈ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ರೀ. ಅವತ್ತು ಅಲ್ಲಿ ಮದುವೆ ಇತ್ತಂತ ಅನ್ಸುತ್ತೆ ರೀ. ಎಲ್ಲ ಲೈಟ್ಸ್ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ರೀ. ಹಾಗೆ ಇಲ್ಲಿ ಇದು ಮುಂದೆ ಕಾಣಿಸುತ್ತಲ್ರಿ ಆ ಕಡೆಗೆ ಫಸ್ಟ್ಗೆ, ಹಾಂ ಇದು ಚೌಟ್ರಿ ರೀ ಮುಂದ್ಗಡೆ ಇರೋದು. ಅಲ್ಲಿ ಮದುವೆ ಎಲ್ಲನೂ ಆಗ್ತಾವ್ರಿ. ಆಮೇಲೆ ಇದೆಲ್ಲನೂ ಮುಂದ್ಗಡೆ ರೀ, ಇದ್ರ ಹಿಂದ್ಗಡೆ ವಿಷ್ಣು ದೇವಸ್ಥಾನ ಇದೆ ರೀ. ತುಂಬ ಚೆನ್ನಾಗಿದೆ ರೀ. ನನಗಂತೂ ಅದನ್ನು ನೋಡಿದರೆ ಸ್ವರ್ಗ ಥರ ಅನಿಸ್ಬಿಡುತ್ತೆ ರೀ. ಈ ತ ವಿಷ್ಣು ದೇವ್ರನ್ನ ನಾನು ಇದೇ ಫಸ್ಟ್ ಈ ಥರ ನೋಡಿರೋದು ರೀ. ತುಂಬ ಚೆನ್ನಾಗಿತ್ತು ರೀ ಅಲ್ಲಿ ದೇವಸ್ಥಾನದಲ್ಲಿ. ಆಮೇಲೆ ವಿಷ್ಣು ದೇವಾಲಯ ಇದು ಇತ್ತು ರೀ. ಆಮೇಲೆ ಒಂಬತ್ತು ದೇವ್ರು ಇರ್ತಾವಲ್ಲ ರೀ, ನವಗ್ರಹ ದೇವ್ರು ಇದಾವೆ ರೀ. ಆಮೇಲೆ ಗಣೇಶ ದೇವಸ್ಥಾನ ಇದೆ ರೀ. ಎಲ್ಲ ದೇವ್ರೂ ಒಟ್ಟಿಗೆ ಸಿಗ್ತಾವೆ ನೋಡಿರಿ. ಈ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ತುಂಬ ಚೆನ್ನಾಗಿದೆ ರೀ ಹುಳಿಯಾರಲ್ಲಿ. ಇದು ಮುಂದ್ಗಡೆ ಕಲ್ಯಾಣ ಮಂಟಪ ರೀ. ಅವತ್ತು ಮದುವೆ ನೆಕ್ಸ್ಟ್ ಡೇ ಇರ್ಬೋದು ರೀ. ನೈಟ್ ಎಲ್ಲನೂ ಡೆಕೋರೇಷನ್ ಮಾಡ್ತಾ ಇದ್ದಾರೆ ರೀ. ಹಾಗಾಗಿ ನಾವು ಈ ಕಡೆಗೆ ಹೋಗ್ತಾ ಇದೀವಿ ರೀ ಹಿಂದ್ಗಡೆ. ಆಮೇಲೆ ಇಲ್ಲಿ ಸೀರಿಯಲ್ ಸಂತೆ ಆಗಿತ್ತು ನೋಡ್ರಿ ಇವಾಗೇನೆ ರೀಸೆಂಟಾಗಿ. ಅದು ನಂದ ಗೋಕುಲ ಸೀರಿಯಲ್ ಸಂತೆ ಆಗಿತ್ತಲ್ರಿ, ಅದು ಹುಳಿಯಾರಲ್ಲೇ ಇದೆ ನೋಡ್ರಿ. ಇದೇ ಜಾಗದಲ್ಲಿ ಈ ಕಡೆ ಅದಕ್ಕೆ ಸೀರಿಯಲ್ ಸಂತೆ ದೊಡ್ಡ ಜಾಗ ಇದೆ ರೀ. ಎಲ್ಲರೂ ಎಲ್ಲನೂ ಅಲ್ಲೇ ನಡೀತಾವ್ರಿ, ಇಲ್ಲೇ ಫಂಕ್ಷನ್ಗಳೆಲ್ಲ. ಹಾಗಾಗಿ ಇಲ್ಲೇ ನಾವು ಬಂದ್ವಿ ನೋಡ್ರಿ. ವಿಷ್ಣು ದೇವರು ನೋಡ್ರಿ ಇದು. ನನಗಂತೂ ಸ್ವರ್ಗ ನೋಡಿದಷ್ಟೇ ಖುಷಿ ಆಯ್ತು ರೀ. ತುಂಬ ಚೆನ್ನಾಗಿದೆ ರೀ ದೇವಸ್ಥಾನ ಮಾತ್ರ. ನೀವು ಒಂದ್ಸರಿ ಹುಳಿಯಾರ್ ಕಡೆ ಬಂದರೆ ಒಂದ್ಸರಿ ವಿಸಿಟ್ ಮಾಡಿರಿ. ತುಂಬ ಚೆನ್ನಾಗಿದೆ ನೋಡ್ರಿ. ಎಲ್ಲ ದೇವ್ರೂ ಒಟ್ಟಿಗೆ ಸಿಕ್ ಕಣ್ಮುಂದೆ ನೋಡ್ತಾ ಮುಂದೆನೇ ಇದಾವೇನೋ ಅಂತ ಅಷ್ಟು ಫೀಲ್ ಅನಿಸ್ತಾ ಇತ್ತು ರೀ. ತುಂಬ ಚೆನ್ನಾಗಿದೆ ನೋಡ್ರಿ ದೇವಸ್ಥಾನ ಮಾತ್ರ. ಒಟ್ಟು ದೇವ್ರಿಗೂ ವಿಷ್ಣು ಸುತ್ತಾರ್ದ ಎಲ್ಲ ದೇವ್ರುಗಳು ಒಟ್ಟಿಗೆ ನೋಡ್ದಂಗೆ ಅಷ್ಟು ಖುಷಿ ಆಯ್ತು ರೀ. ಎಲ್ಲ ದೇವರು ಇದಾವೆ ನೋಡ್ರಿ. ಇದು ಈ ದೇವರಿಗೆ ಇನ್ನೊಂದು ಹೆಸರಿಂದ ಕರೀತಾರೆ ರೀ, ಶ್ರೀಕೃಷ್ಣ ಪರಮಾತ್ಮ ಅಂದರೆ ಈ ದೇವರಿಗೆನ ಅನ್ನೋದು ರೀ. ಆಮೇಲೆ ವಿಷ್ಣು ದೇವ್ರನ್ನು ಅಂತಾರೆ ರೀ. ತುಂಬ ಚೆನ್ನಾಗಿತ್ತೆ ನೋಡ್ರಿ. ಎಲ್ಲ ದೇವ್ರೂ ಇದರಲ್ಲೇ ಇದಾವೆ ರೀ. ಆಮೇಲೆ ಅವರ ಸುತ್ತಾರ್ದನ ಕುಂತಿದಾವ್ರಿ ಎಲ್ರೂ ದೇವ್ರುಗಳು. ಎಷ್ಟು ಚೆನ್ನಾಗಿದೆ ರೀ. ಆಮೇಲೆ ಸಾಯಂಕಾಲ ತುಂಬ ಚೆನ್ನಾಗಿತ್ತು ನೋಡ್ರಿ ವಾತಾವರಣ ಮಾತ್ರ. ನೋಡ್ರಿ ಇಲ್ಲಿ ಎಲ್ಲನೂ ಅದನ್ನು ನೋಡ್ತಾ ಇದ್ದರ್ರಿ, ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ ರೀ ಮನೆಗೆ ಮಾತ್ರ. ಅಷ್ಟು ಚೆನ್ನಾಗಿತ್ತು ನೋಡ್ರಿ. ಒಂಚೂರು ಗಲಾಟೆ ಇಲ್ಲ, ಏನೂ ಇಲ್ಲ. ತುಂಬ ಸೈಲೆಂಟ್ ಏರಿಯಾ ರೀ. ತುಂಬ ಚೆನ್ನಾಗಿದೆ ರೀ ದೇವಸ್ಥಾನ ಮಾತ್ರ. ಅವತ್ತು ಸಾಯಂಕಾಲ ಆಗಿತ್ತಲ್ರಿ, ಹಾಗಾಗಿ ಜಾಸ್ತಿ ಜನ ಇರಲಿಲ್ಲ ರೀ. ನಾವೇ ಲಾಸ್ಟ್ ಅನಿಸುತ್ತೆ. ಅಲ್ಲಿ ಸೆಕ್ಯೂರಿಟಿಯವ್ರು ಇರ್ತಾರೆ ರೀ, ಅಲಾದಿ ಕಾಯ್ತಾ ಇರ್ತಾರೆ ರೀ ಅಲ್ಲಿ ದೇವಸ್ಥಾನನ. ಆಮೇಲೆ ತುಂಬ ಚೆನ್ನಾಗಿದೆ ರೀ ಗಾರ್ಡನ್ನು. ಆಮೇಲೆ ನವಗ್ರಹ ದೇವಸ್ಥಾನ ಇದೆ ರೀ, ಗಣೇಶ ದೇವಸ್ಥಾನ ಇದೆ ರೀ. ಗಾರ್ಡನ್ ನೋಡ್ರಿ ಎಷ್ಟು ಚೆನ್ನಾಗಿದೆ ರೀ, ತುಂಬ ಚೆನ್ನಾಗಿದೆ ರೀ ಅದಂತೂ. ಆಮೇಲೆ ಕುಂದ್ರಕ್ಕೆ ಸೀಟು ಎಲ್ಲನೂ ಎಷ್ಟು ಚೆನ್ನಾಗಿದೆ ರೀ. ತುಂಬ ಚೆನ್ನಾಗಿದೆ ಬಿಡ್ರಿ. ನಾನಂತೂ ನೋಡಿರಲೇ ಇಲ್ಲ ಅಂತ ಅನಿಸುತ್ತೆ. ಇದನ್ನೆಲ್ಲ ನೋಡಿಕೊಂಡು ಬಂದ್ವಿ ರೀ. ಪಕ್ಕದಲ್ಲೇ ಗಣೇಶನ ದೇವಸ್ಥಾನ ಐತ್ರಿ. ಇದು ಗಣೇಶನ ದೇವಸ್ಥಾನ ನೋಡ್ರಿ, ತುಂಬ ಚೆನ್ನಾಗಿದೆ ರೀ. ಈ ಗಣೇಶ ದೇವಸ್ಥಾನದಲ್ರಿ ಈ ಕಡೆಗೆ ಪಕ್ಕದಲ್ಲೇ ನವಗ್ರಹ ದೇವರುಗಳು ಇದಾವ್ರಿ. ತುಂಬ ಚೆನ್ನಾಗಿದೆ ನೋಡ್ರಿ.
ವಿಷ್ಣು ದೇವರು ನವಗ್ರಹ ಅಂದರೆ ಒಂಬತ್ತು ದೇವರು ರೀ, ಒಟ್ಟಿಗೆ ಸಿಗ್ತಾವ್ರಿ. ಎಲ್ಲನೂ ನಮಸ್ಕಾರ ಮಾಡಿಕೊಂಡು ಬಂದ್ವಿ ನೋಡ್ರಿ. ಇವಾಗ ಹೊರಗಡೆ ಹೊಸದಾಗಿ ನನ್ನ ಚಾನಲನ್ನು ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಸಿಗೋಣ ಇನ್ನೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್.